ಇವತ್ತು ಪಂಚಮಸಾಲಿ ಸಮಾಜದ ಸರ್ವೋಚ್ಚ ನಾಯಕರಾಗಿರುವಂಥ, ಪಂಚಮಸಾಲಿ ಮೀಸಲಾತಿ ಹೋರಾಟದ ಸ್ವಾಗತ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ನಮ್ಮ ಬಸನಗೌಡ ಪಾಟೀಲ್ Yatnal ರವರನ್ನು ಭಾರತೀಯ ಜನತಾ ಪಕ್ಷ ಉಚ್ಚಾಟನೆ ಮಾಡಿರೋ ಮಾಡುವುದರ ಜೊತೆಗೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಸತ್ತು ಹೋಯಿತು ಅನ್ನೋದನ್ನು ಈ ಸಮಯದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬರುವ ದಿನಗಳಲ್ಲಿ ಅದಕ್ಕೆ ಶ್ರದ್ಧಾಂಜಲಿ ಕೂಡ ಸಲ್ಲಿಸ್ತೀವಿ. ಕೊನೆಯ ಮೊಳೆಯನ್ನು ಇವತ್ತು ಭಾರತೀಯ ಜನತಾ ಪಕ್ಷ ಇವತ್ತು ಕರ್ನಾಟಕದಲ್ಲಿ ಹೊಡ್ಕೊಂಡಿದೆ. ಯಾಕಂದರೆ ಭಾರತೀಯ ಜನತಾ ಪಕ್ಷಕ್ಕೆ ಅತ್ಯಂತ ಪ್ರಬಲವಾಗಿ ಬೆನ್ನೆಲುಬಾಗಿ ನಿಂತ್ಕೊಂಡಿರೋದು ಈ ಉತ್ತರ ಕರ್ನಾಟಕದ ಪಂಚಮಸಾಲಿ ಸಮುದಾಯ. ಈ ಪಂಚಮಸಾಲಿ ಸಮುದಾಯವನ್ನು ಇವತ್ತು ಕಡೆಗಣಿಸಿ ನಮ್ಮ ಮೀಸಲಾತಿ ಹೋರಾಟವನ್ನು ಹತ್ತಿಕ್ಕುವುದರ ಜೊತೆಗೆ ನಮ್ಮ ಮೀಸಲಾತಿ ಹೋರಾಟಕ್ಕೆ ಒಂದು ಲೀಲಾಜಾಲವನ್ನು ನೀಡಿ ನಮ್ಮ ಮೀಸಲಾತಿ ಹೋರಾಟದೊಳಗೆ ಅನ್ಯಾಯ ಮಾಡಿರುವಂಥ ಯಡಿಯೂರಪ್ಪನವರು, Vijayendra ನವರು. ಯಡಿಯೂರಪ್ಪನವರು ಒಂದು ಮಾತು ಕೇಳ್ತೀನಿ, ತಾವು ಹರಿಹರ ಹರಿಹರ ಭಾಗದೊಳಗೆ ತಾವು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ರಿ, ನಾನೇನಾದರೂ ಈ ರಾಜ್ಯದೊಳಗೆ ನಲವತ್ತು ವರ್ಷಗಳ ನನ್ನ ಸುದೀರ್ಘ ರಾಜಕಾರಣದೊಳಗೆ ನಾನು ಮುಖ್ಯಮಂತ್ರಿ ಆಗೀನಿ ಅಂತಂದ್ರೆ ಅದು ಪಂಚಮಸಾಲಿಗಳ ಋಣದಿಂದಲೇ ನಾನು ಮುಖ್ಯಮಂತ್ರಿ ಆಗೀನಿ ಅನ್ನೋ ಮಾತನ್ನ ಸನ್ಮಾನ್ಯ ಯಡಿಯೂರಪ್ಪನವ್ರು ಹೇಳಿದ್ರು. ಅಂತ ಯಡಿಯೂರಪ್ಪನವರು ಇವತ್ತು ಪಂಚಮಸಾಲಿಗಳ ವಿರೋಧಿಯಾಗಿ ನಡ್ಕೊಂಡಿದ್ದಾರೆ. ಆ ಕಾರಣದಿಂದ ಬರುವ ದಿನಮಾನದೊಳಗೆ ಪಂಚಮಸಾಲಿಗಳ ಶಕ್ತಿ ಏನು ಅನ್ನೋದನ್ನ ನಾವು ಭಾರತೀಯ ಜನತಾ ಪಕ್ಷಕ್ಕೆ ತೋರಿಸ್ಲಿಕ್ಕೆ ತಯಾರಾಗಿದ್ದೀವಿ. ಅದೇ ರೀತಿಯಾಗಿ ಯಡಿಯೂ ಮಾನ್ಯ ಬಸನಗೌಡ ಪಾಟೀಲ್ Yatnal ಸಾಹೇಬರಿಗೆ ನಾವು ಪಂಚಮಸಾಲಿ ಸಮಾಜದ ಪರವಾಗಿ ಒಂದು ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಯಾವತ್ತೂ ಗೌಡ್ರೆ ತಾವು ಧೃತಿಗೆಡಬೇಡಿ, ನಿಮ್ಮ ಜೊತೆ ಇಡೀ ಅಖಂಡ ಕರ್ನಾಟಕದ ಪಂಚಮಸಾಲಿ ಸಮಾಜ ನಿಮ್ಮ ಜೊತೆಗಿದೆ, ನಿಮ್ಮ ಬೆನ್ನೆಲುಬಾಗಿ ನಿಂತ್ಕೊಳ್ಳುತ್ತೆ. ಬರುವ ದಿನಮಾನದಲ್ಲಿ ನಿಮ್ಮನ್ನೇ ನಮ್ಮ ರಾಜಕೀಯ ಶಕ್ತಿಯಾಗಿ ನಾವು ಬೆಳೆಸುವಂಥ ಕಾರ್ಯಕ್ರಮವನ್ನು ನಮ್ಮ ಪಂಚಮಸಾಲಿ ಸಮಾಜದ ಜಗದ್ಗುರುಗಳಾಗಿರುವಂಥ ಬಸವರಾಜ ಮೃತ್ಯುಂಜಯ ಸ್ವಾಮೀಜಿಗಳು ಈಗಾಗಲೇ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ಗೆ ಏಪ್ರಿಲ್ ಹತ್ತನೇ ತಾರೀಕಿನವರೆಗೂ ಗಡುವನ್ನು ಕೊಟ್ಟಿದ್ದಾರೆ. ಈ ಗಡುವು ಏನಪ್ಪಾ ಅಂತಂದ್ರೆ, ನಾವು ಯಾವತ್ತೂ ಯಡಿಯೂರಪ್ಪನವರಿಗೆ ಹಾಗೆ Vijayendra ನವರಿಗೆ ಆಗಿರ್ಬೋದು, ಹೈಕಮಾಂಡ್ಗೆ ಇರ್ಬೋದು, ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರಿಗೆ ಹೇಳೋದೇನೆಂದ್ರೆ, ನಾವು ಉಚ್ಚಾಟನೆಯನ್ನು ಹಿಂದೆ ತೆಗೆದುಕೊಳ್ಳಿ ಅಂತ ನಿಮ್ಮ ಹತ್ರ ಬರಾಕತ್ತಿಲ್ಲ, ನೀವಾಗಲೇ ತಪ್ಪಾಗಿದೆ ಸ್ವಾಮಿ, ನಿಮ್ಮನ್ನ ಉಚ್ಚಾಟನೆ ಮಾಡಿರೋದು ನಮ್ಮ ಮೂರ್ಖತನದ ಪರಮಾವಧಿ ಆಗಿದೆ ಅನ್ಕೊಂಡು ನೀವು ಅವರಲ್ಲಿ ಕ್ಷಮಾಪಣೆಯನ್ನು ಕೇಳಿ ಅವರನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳುವಂಥ ಕೆಲಸವನ್ನು ನೀವು ಇವತ್ತು ಮಾಡಬೇಕಾಗಿದೆ. ನೀವೇನಾದರೂ ಮಾಡದೇ ಇದ್ರೆ ಏಪ್ರಿಲ್ ಹದಿಮೂರನೇ ತಾರೀಕು ಈ ರಾಜ್ಯದೊಳಗೆ ಏನು ಒಂದು ಪರ್ಯಾಯ ಶಕ್ತಿಯನ್ನು ನಾವು ಉದ್ಭವಿಸ್ಲಿಕ್ಕೆ ಕಾರಣೀಕರ್ತರಾಗ್ತೀರಿ ಅಂದ್ಕೊಳ್ಳೋದು ಈ ಮೂಲಕ ಮಾಧ್ಯಮದ ಮುಖಾಂತರ Vijayendra, ಯಡಿಯೂರಪ್ಪ ಮತ್ತು ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ಗೆ ಒಂದು ಎಚ್ಚರಿಕೆ ಸಂದೇಶವನ್ನು ಇವತ್ತು ನಮ್ಮ ಪಂಚಮಸಾಲಿ ಸಮಾಜದ ವತಿಯಿಂದ ನಾನು ನೀಡ್ತಾ ಇದ್ದೀನಿ.